ವೀಕ್ಷಕರೇ ನಮಸ್ಕಾರ. ಭಾರತೀಯ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಅತ್ಯಂತ ಮಹತ್ವವನ್ನು ಕೊಟ್ಟಿದ್ದಾರೆ. ತುಳಸಿ ಗಿಡ ಅಂತಕ್ಕಂಥದ್ದು ಧಾರ್ಮಿಕ, ವೈಜ್ಞಾನಿಕ ಹಾಗೂ ಜ್ಯೋತಿಷ್ಯ ಶಕ್ತಿಗಳನ್ನು ಹೊಂದಿರತಕ್ಕಂಥ ಒಂದು ಗಿಡವಾಗಿದೆ. ನಮ್ಮ ಮನೆಗೆ ಶುಭ ಹಾಗೂ ಸೌಖ್ಯ, ಆರ್ಥಿಕ ಪ್ರಗತಿಯನ್ನು ತರ್ತಕ್ಕಂಥದ್ರೊಂದಿಗೆ ಪವಿತ್ರ ಗಿಡ ಅಂತಂದು ನಾವೆಲ್ಲ ಭಾವಿಸ್ತೀವಿ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ಇಡೋದ್ರಿಂದ ಮನೆಯಲ್ಲಿ ಶ್ರೀಮಂತಿಕೆ, ಧನ ಸಂಪತ್ತು ಹಾಗೂ ಮನೆಯ ಶ್ರೇಯಸ್ಸಿಗೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ನಿಮ್ಮೊಟ್ಟಿಗೆ ಇವತ್ತು ಹಂಚಿಕೊಳ್ತೀನಿ. ಹಾಗೂ ಮನೆಯ ಯಾವ ಭಾಗದಲ್ಲಿ ಇಡಬೇಕು, ಅದರ ಮಹತ್ವ ಹಾಗೂ ಆರ್ಥಿಕ ಲಾಭಗಳ ಬಗ್ಗೆ ಕೂಡ ನಾವಿವತ್ತು ತಿಳ್ಕೊಳ್ಳೋಣ. ತುಳಸಿ ಗಿಡವನ್ನು ಯಾವ ದಿಕ್ಕಲ್ಲಿ ಇಡಬೇಕಪ್ಪ ಅಂತಂದರೆ ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಿಡ ಇಡ್ತಕ್ಕಂಥದ್ದು ತುಂಬಾ ಶ್ರೇಷ್ಠ. ಈ ಒಂದು ದಿಕ್ಕಿನಲ್ಲಿ ಗಿಡ ನೆಡೋದ್ರಿಂದ ನಮ್ಮ ಮನೆಯ ಒಂದು ಆರ್ಥಿಕ ಅಭಿವೃದ್ಧಿ ಸುಧಾರಣೆ ಆಗ್ತದೆ ಹಾಗೂ ದೇವರ ಅನುಗ್ರಹ ಅವರಿಗೆ ಪ್ರಾಪ್ತಿಯಾಗ್ತದೆ. ಭಗವತಿ ಲಕ್ಷ್ಮಿ ಅನುಗ್ರಹ ಪಡಿಲಿಕ್ಕೆ ನಾವು ಶುಕ್ರವಾರ ಹಾಗೂ ಅಕ್ಷಯ ತೃತೀಯ ದಿನ ನಾವೇನಾದರೂ ತುಳಸಿ ಪೂಜೆ ಮಾಡಿದರೆ ಆ ಲಕ್ಷ್ಮೀ ದೇವಿಯ ಕೃಪೆ ಸದಾ ನಮ್ಮೊಟ್ಟಿಗಿರ್ತದೆ. ತುಳಸಿ ಗಿಡದ ಹತ್ತಿರ ನಾವೇನಾದರೂ ಅವತ್ತಿನ ದಿನ ಆರತಿ ಮಾಡಿದ್ವಪ್ಪ ಅಂತಂದರೆ ಹಣಕಾಸಿನ ಸಮಸ್ಯೆಗಳೆಲ್ಲ ನಿವಾರಣೆಯಾಗ್ತವೆ. ಪ್ರತಿದಿನ ನಾವು ತುಳಸಿ ಗಿಡಕ್ಕೆ ಗಂಗಾಜಲ ಅಥವಾ ಒಂದು ಶುದ್ಧವಾದಂತಹ ನೀರನ್ನು ಎರಚಿದ್ರೆ ನಮ್ಮಲ್ಲಿ ಧನ ಪ್ರವಾಹ ಹೆಚ್ಚಾಗ್ತದೆ, ಅಂದರೆ ಹಣಕಾಸು ಅಭಿವೃದ್ಧಿ ಆಗ್ತದೆ. ಇದರಿಂದ ಮನೆಯ ಒಂದು ಶುದ್ಧೀಕರಣ ಕೂಡ ಆಗ್ತದೆ. ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿ ಇವೆಲ್ಲ ದೂರ ಆಗ್ತವೆ. ತುಳಸಿ ಗಿಡ ವಾಸ್ತು ದೋಷವನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯವಾಗ್ತದೆ ಹಾಗೂ ಮನೆಯ ಒಂದು ಎಡಭಾಗದಲ್ಲಿ ಇಟ್ಟರೆ ಕುಟುಂಬದ ಸದಸ್ಯರಿಗೆ ಆರೋಗ್ಯ ಹಾಗೂ ಸಮೃದ್ಧಿ ವೃದ್ಧಿಯಾಗ್ತದೆ. ಮನೆಯ ಆವರಣದಲ್ಲಿ ತುಳಸಿ ಮಂಟಪವನ್ನು ನಿರ್ಮಿಸಿ ಪ್ರತಿದಿನ ಪೂಜೆ ಮಾಡ್ತಾ ಬಂದರೆ ದುರ್ಭಾಗ್ಯ ಅಂತಕ್ಕಂಥದ್ದು ಕಡಿಮೆಯಾಗಿ ಭಾಗ್ಯ ಪ್ರಾಪ್ತಿಯಾಗ್ತದೆ. ಶನಿವಾರ ತುಳಸಿ ಹತ್ತಿರ ನಾವೇನಾದರೂ ದೀಪ ಹಚ್ಚಿಟ್ಟವಪ್ಪ ಅಂತಂದರೆ ಹಣಕಾಸಿನ ಅಡಚಣೆಗಳನ್ನು ದೂರವಾಗ್ತವೆ. ಕೃಷ್ಣ ತುಳಸಿಯನ್ನು ಇಟ್ಟರೆ ಆರೋಗ್ಯ ಹಾಗೂ ಶಕ್ತಿಯ ಒಂದು ವೃದ್ಧಿ ಆಗ್ತದೆ. ಮತ್ತು ಬಿಳಿ ತುಳಸಿ ಲಕ್ಷ್ಮೀ ದೇವಿಯ ಅನುಗ್ರಹ ಅಂತ, ಮತ್ತು ಮನೆಗೆ ಶಾಂತಿ ಕೂಡ ಬರ್ತದೆ. ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ನಾವು ತುಳಸಿ ಮಂತ್ರದ ಒಂದು ಜಪ ತಪವನ್ನು ಮಾಡಿದರೆ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಓಂ ಸುಭದ್ರಾಯ ಮಹೇ ತುಳಸಿ ಪತ್ನಾಯ ಧೀಮತಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಥರ ಒಂದು ತುಳಸಿ ಮಂತ್ರವನ್ನು ಹೇಳಿದರೆ ಶ್ರೇಯಸ್ಸಾಗ್ತದೆ. ಸಂಜೆ ವೇಳೆ ತುಳಸಿ ಹತ್ತಿರ ಧೂಪ ಹಾಕಿದರೆ ಮನೆಗೆ ನೂತನ ಧನಾಗಮನ ಆಗ್ತದೆ ಮತ್ತು ಮನೆಯಲ್ಲಿ ಶುದ್ಧವಾದ ಆತ್ಮದ ಒಂದು ಶಕ್ತಿ ವೃದ್ಧಿಯಾಗ್ತದೆ. ಕಾರ್ತಿಕ ಮಾಸ, ಶ್ರಾವಣ ಮಾಸ ಹಾಗೂ ಯುಗಾದಿ ಹಬ್ಬದಂದು ತುಳಸಿ ಗಿಡವನ್ನು ನಾವೇನಾದರೂ ನೆಟ್ವಿಯಪ್ಪ ಅಂತಂದರೆ ಹೆಚ್ಚು ಒಂದು ಶುಭ ಫಲವನ್ನು ನೀಡ್ತಾ ಹೋಗ್ತದೆ. ಪ್ರತಿದಿನ ತುಳಸಿ ದಳದ ತೊಳೆದಿರ್ತಕ್ಕಂತಹ ಒಂದು ನೀರನ್ನು ಕುಡಿದರೆ ಬರೀ ಆರ್ಥಿಕ ಅಭಿವೃದ್ಧಿ ಅಷ್ಟೇ ಅಲ್ಲ, ನಮ್ಮ ಶರೀರದ ಆರೋಗ್ಯ ಕೂಡ ವೃದ್ಧಿಯಾಗ್ತದೆ, ಮನಸ್ಸಿಗೆ ಶಾಂತಿ ಕೂಡ ಲಭಿಸುತ್ತದೆ ಮತ್ತು ಧನ ಸಂಪತ್ತು ಹಾಗೂ ಒಂದು ದೇವರ ಅನುಗ್ರಹ ನಮಗೆ ಆಗ್ತದೆ. ತುಳಸಿ ಗಿಡ ಇರ್ತಕ್ಕಂಥ ಯಾವುದೇ ಮನೆಯಲ್ಲಿ ಒಂದು ನಕಾರಾತ್ಮಕ ಶಕ್ತಿ ಅಂತಕ್ಕಂಥದ್ದು ಇರೋದಿಲ್ಲ. ಮತ್ತು ವಿವಾಹವಾಗದಾಗಿರ್ತಕ್ಕಂತಹ ಕನ್ಯೆ ಹಾಗೂ ವರ ಅವರ ಮನೆಯಲ್ಲಿ 2 ತುಳಸಿ ಗಿಡವನ್ನು ನೆಟ್ಟು ಪ್ರತಿದಿನ ಅವರು ತುಳಸಿ ಪೂಜೆ ಮಾಡ್ತಾ ಬಂದರೆ ಶೀಘ್ರದಲ್ಲೇ ಅವರಿಗೆ ಕಂಕಣ ಪ್ರಾಪ್ತಿಯಾಗ್ತದೆ. ತುಳಸಿ ಗಿಡವನ್ನು ನಾವು ತುಂಬ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ದಿನಕ್ಕೆ 5 ರಿಂದ 10 ನಿಮಿಷ ಆದರೂ ಧ್ಯಾನ ಮಾಡಿದರೆ ಸಕಲ ಅಷ್ಟೈಶ್ವರ್ಯ ನಿಮಗೆ ಪ್ರಾಪ್ತಿಯಾಗ್ತದೆ. ಪ್ರತಿ ವರ್ಷ ತುಳಸಿ ಮಣ್ಣನ್ನು ಬದಲಾಯಿಸಿ ಹೊಸ ಗಿಡವನ್ನು ನೆಟ್ಟರೆ ಮನೆಗೆ ಒಂದು ಶಕ್ತಿ ಶುದ್ಧವಾಗ್ತಾ ಹೋಗ್ತದೆ. ತುಳಸಿ ಗಿಡ ಇಲ್ಲದ ಮನೆಗಳಲ್ಲಿ ಬೇಕಿದ್ರೆ ಅಬ್ಸರ್ವ್ ಮಾಡಿ, ನಕಾರಾತ್ಮಕ ಒಂದು ಶಕ್ತಿಗಳು ಹೆಚ್ಚಿಗೆ ಆಗ್ತವೆ ಅಂತ ನಮ್ಮ ಜ್ಯೋತಿಷಾಸ್ತ್ರ ಹೇಳ್ತದೆ. ಮನೆಯ ಆವರಣದಲ್ಲಿ ಒಂದು ತುಳಸಿ ಗಿಡ ಇರಲಿಕ್ಕೆ ನಮ್ಮ ಧಾರ್ಮಿಕ ಶಕ್ತಿ ಹೆಚ್ಚಿಗೆ ಆಗೋದ್ರ ಜೊತೆಗೆ ಆರೋಗ್ಯ, ಐಶ್ವರ್ಯ ಹಾಗೂ ವೈಭವವನ್ನು ತರಲಿಕ್ಕೆ ಅದು ಸಹಾಯವಾಗ್ತದೆ. ಕೇಳಿದ್ರಲ್ಲ, ಇದಾಗಿತ್ತು ತುಳಸಿ ಗಿಡದ ಒಂದು ಒಳ್ಳೆಯ ಸಂದೇಶ. ನಾವು ದಿನನಿತ್ಯ ಇದನ್ನು ಪೂಜೆ ಮಾಡೋದ್ರಿಂದ ನಮ್ಮ ಒಂದು ಹಣದ ಹರಿವು ಜಾಸ್ತಿ ಆಗ್ತದೆ, ಸಂತೋಷ ಜಾಸ್ತಿ ಆಗ್ತದೆ, ಯಶಸ್ಸು ಕೂಡ ಜಾಸ್ತಿ ಆಗ್ತದೆ. ಹಾಗೆ ಎಲ್ಲರೂ ತುಳಸಿ ಗಿಡವನ್ನು ನೆಡಿರಿ, ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮತ್ತೆ ನಾವೆಲ್ಲ ಭೇಟಿಯಾಗೋಣ ನನ್ನ ಮುಂದಿನ ಸಂಚಿಕೆಗಾಗಿ. ಈ ಕೂಡಲೇ ನನ್ನ ಚಾನಲನ್ನು